ನಮಸ್ತೆ ವೀಕ್ಷಕರೇ, ಎಲ್ಲರಿಗೂ ಟ್ಯಾರೋ ಲೈಫ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ಒಂದು ವಿಚಾರ ಏನಪ್ಪ ಅಂತಂದರೆ, ಟಾಪಿಕ್ ಬಂದು ನಿಮ್ಮ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ಯಾರಿದ್ದಾರೆ, ನಿಜವಾದ ಪ್ರೀತಿ ಅಂತಕ್ಕಂಥದ್ದು ನಿಮ್ಮ ಮೇಲಿದೆಯಾ ಅಥವಾ ನಾಟಕ ಮಾಡ್ತಾ ಇದ್ದಾರಾ, ಅಥವಾ ಅವರು ನಿಜವಾದ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಜೊತೆ ಇದ್ದಾರಾ ಅನ್ನೋದನ್ನು ನಾವು ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಮಾಡುವುದರ ಮುಖಾಂತರ ತಿಳ್ಕೊಳ್ಳೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಈ ಒಂದು ರೀಡಿಂಗ್ನ ಕ್ಲೇಮ್ ಮಾಡೋದಕ್ಕೆ ಸಬ್ಸ್ಕ್ರೈಬ್ ಅಂತ ಒತ್ತಿ ಫಾಲೋ ಮಾಡಿ, ಕನೆಕ್ಟೆಡ್ ಆಗಿರಿ. ಯಾವಾಗಲೂ ನನ್ನ ಚಾನಲ್ ಜೊತೆ ಕನೆಕ್ಟೆಡ್ ಆಗಿರೋದ್ರಿಂದ ರೀಡಿಂಗ್ಸ್ ಸಹ ನಿಮಗೆ ತುಂಬ ಬೇಗ ಕ್ಲೇಮ್ ಆಗುತ್ತೆ. ಆ್ಯಂಡ್ ಹಾಗೆ 111 ಅಂತ ಪ್ರತಿಯೊಬ್ಬರು ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ to claim this reading. Okay, so ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಮೊದಲು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಒಂದು ಮೆಸೇಜ್ ಇದೆ, ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೋತಾ ನಿಮ್ಮ ಪರ್ಸನ್ ಯಾರಿದ್ದಾರೆ ಅವರ ಬಗ್ಗೆ ನೀವು ಯೋಚನೆ ಮಾಡ್ತಾ, ಅವರ ಎನರ್ಜೀಸ್ನ ನಿಮ್ಮ ಮನಸ್ಸಿನಲ್ಲೇ ಫೀಲ್ ಮಾಡ್ತಾ ಈ ಒಂದು ರೀಡಿಂಗನ್ನು ನೋಡಿ. ಯೂನಿವರ್ಸ್ ಎಲ್ಲ ಕಡೆನೂ ಕನೆಕ್ಟೆಡ್ ಆಗಿರುತ್ತೆ. ಸೊ ಖಂಡಿತವಾಗ್ಲೂ ನಿಮಗೆ ಯಾವ ಒಂದು ಕನೆಕ್ಷನ್ ಇದೆ ನಿಮ್ಮ ಒಂದು ವ್ಯಕ್ತಿ ಜೊತೆ, ಆ ಒಂದು ಎನರ್ಜೀಸ್ ಪಿಕ್ ಆಗುತ್ತೆ. ಸೊ ರಿಲ್ಯಾಕ್ಸ್ ಮಾಡ್ಕೋತಾ ಮೈಂಡನ್ನು ಯೂನಿವರ್ಸಲ್ಲಿ ಪ್ರೇ ಮಾಡಿ ನೋಡೋಣ, ನಿಮ್ಮ ವ್ಯಕ್ತಿಯ ಒಂದು ಮನಸ್ಸಿನಲ್ಲಿ ನಿಮ್ಮ ಒಂದು ಭಾವನೆ ಇದೆಯಾ ಅಥವಾ ಬೇರೆ ಇನ್ನೇನಾದರೂ ಅವರ ಮನಸ್ಸಿನಲ್ಲಿ ವಿಚಾರಗಳು ಓಡ್ತಿದೆಯಾ? ಯೂನಿವರ್ಸ್ ಕನೆಕ್ಟ್ ಮಾಡಿ, ಯಾವ ರೀತಿ ಇದೆ ಅವರ ಒಂದು ಎನರ್ಜೀಸ್ ಯೂನಿವರ್ಸ್. ಓಕೆ, ಥಿಂಕ್ ಮಾಡಿ ನಿಮ್ಮ ಪರ್ಸನ್ ಬಗ್ಗೆ, ಯಾವ ಒಂದು ಎನರ್ಜೀಸ್ ಇದೆ ನೋಡೋಣ, ಏನು ನಡೀತಾ ಇದೆ ಅವರ ಒಂದು ಲೈಫ್ನಲ್ಲಿ, ಏನಾಗ್ತಾ ಇದೆ, ಯಾವ ಒಂದು ಭಾವನೆ ಇದೆ. ಓಕೆ, ಸೊ ವೀಕ್ಷಕರೇ, ಎನರ್ಜೀಸ್ ನೀವಿಲ್ಲಿ ನೋಡ್ಬೋದು, ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಮೊದಲನೇದಾಗಿ ಒಂದು ಯೂನಿವರ್ಸ್ ಕಡೆಯಿಂದಾನೇ ನಿಮಗೆ ಮೆಸೇಜ್ ಆಲ್ರೆಡಿ ಆ ಕಾರ್ಡ್ ಪಾಪ್ಔಟ್ ಆಗಿದೆ. ಸೊ ಈ ಒಂದು ವಿಚಾರವಾಗಿ ಏನು ಹೇಳ್ತೀನಿ ಅಂತಂದರೆ, ನಿಮ್ಮ ಲೈಫಲ್ಲಿ ನೀವೇನು ಪೂಜೆ ಪುನಸ್ಕಾರಗಳು, ಮ್ಯಾನಿಫೆಸ್ಟೇಷನ್ಸ್ ಮಾಡ್ತಾ ಇದ್ದೀರಾ ಈ ಒಂದು ಪ್ರೀತಿಗೋಸ್ಕರ, ಈ ಒಂದು ರಿಲೇಷನ್ಶಿಪ್ಗೋಸ್ಕರ, ಅದು ತುಂಬ ಶೀಘ್ರವಾಗಿ ನಿಮಗೆ ಯೂನಿವರ್ಸ್ ಕಡೆಯಿಂದ ನೆರವೇರ್ತಾ ಇದೆ. ಸೊ ಏನೇ ಪ್ರಾಬ್ಲಮ್ ಇದ್ರೂ ನಿಮ್ಮ ಒಂದು ಮೈಂಡ್ಸೆಟ್ ಏನಿದೆ ಅದು ಬಹಳ ಒಂದು ಪಾಸಿಟಿವ್ ಆಗಿ ಇದೆ ಅಂತಲೇ ಹೇಳಬಹುದು. ಸೊ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಎಷ್ಟೋ ಜನ ಹೇಳ್ತೀರಾ, ಮೇಡಮ್ ನನಗೆ ನಾನು ರೆಡಿ ಇದ್ದೀನಿ ಎಷ್ಟು ವರ್ಷ ಕಾಯೋದಕ್ಕಾದರೂ, ಬಟ್ ಆ ಒಂದು ವ್ಯಕ್ತಿ ಮಾತ್ರ ನನ್ನ ಲೈಫಲ್ಲಿ ಬರಬೇಕಷ್ಟೇ. ಅಂದರೆ ಆ ಧೈರ್ಯ ಅಂತಕ್ಕಂಥದ್ದು ನಿಮ್ಮಲ್ಲಿ ತುಂಬ ಹೆಚ್ಚಾಗಿದೆ. ಆ ಡಿಸೈರ್, ಆ ಆತ್ಮವಿಶ್ವಾಸ ಅಂತಕ್ಕಂಥದ್ದು ಬಹಳ ಬಹಳ ಇದೆ, ಯಥೇಚ್ಛವಾಗಿ ಇದೆ ಅಂತ ಇಲ್ಲಿ ಕಂಡು ಬರ್ತಾ ಇದೆ. ಹಾಗೆ ನಿಮ್ಮ ನಡುವೆ ಅಥವಾ ನಿಮ್ಮ ಪರ್ಸನಿನ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ ಅಂತ ನೋಡೋದಾದ್ರೆ, ಬಹಳ ಕನ್ಫ್ಯೂಷನ್ಸ್ ಅಂತಕ್ಕಂಥದ್ದು ಇದೆ. ಆ್ಯಂಡ್ ಇಲ್ಲಿ ಏನಾಗ್ತಿದೆ, ನಿಮ್ಮ ಪರ್ಸನ್ಗೆ ಯಾಕೆ ಕನ್ಫ್ಯೂಷನ್ ಆಗ್ತಾ ಇದೆ? ಬೇಸಿಕ್ಲಿ ಒಬ್ಬ ಮನುಷ್ಯನಿಗೆ ಎರಡೆರಡು ಆಪ್ಷನ್ಸ್ ಇದ್ದಾಗಲೇ ಕನ್ಫ್ಯೂಷನ್ಸ್ ಅಂತಕ್ಕಂಥದ್ದು ಶುರುವಾಗುತ್ತೆ, ಹೌದಾ? ಸೊ ಅದೇ ರೀತಿ ಇಲ್ಲಿ ನೋಡ್ಬೋದು, ಡೆವಿಲ್ ಎನರ್ಜಿ ಸಹ ಇಲ್ಲಿ ಬಂದಿರೋದ್ರಿಂದ ಈ ಮೂರನೇ ವ್ಯಕ್ತಿ, ಯಾವುದೋ ಒಂದು ಮೂರನೆಯ ವ್ಯಕ್ತಿಯ ಕಡೆಯಿಂದ ಸಹ ನಿಮಗೆ ಬಹಳಷ್ಟು ತೊಂದರೆ ಅಂತಕ್ಕಂಥದ್ದು ಇಲ್ಲಿ ಉಂಟಾಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಒಂದು ಪರ್ಸನಿನ ಲೈಫಲ್ಲಿ ತುಂಬಾ ಸ್ಟ್ರೆಸ್ ತಗೋತಾ ಇದ್ದಾರೆ. ಆ್ಯಂಡ್ ತುಂಬ ಒಂದು ರೀತಿ ಹೇಳಬೇಕು ಅಂತಂದರೆ ಅವ್ರಿಗೆ ಎಷ್ಟೇ ಒಂದು ಡಿಸಿಷನ್ನ ನಾನು ತಗೋಬೇಕು ಅಂತ ಅಂದ್ಕೊಂಡ್ರು ಅವ್ರ ಕೈಯಲ್ಲಿ ಅದನ್ನು ತಗೊಳ್ಳೋದಕ್ಕಾಗ್ತಾ ಇಲ್ಲ. ಓಕೆ, ಸೊ ಈ ಒಂದು ವಿಚಾರ ನೀವು ನೋಡ್ಬೋದಾಗಿದೆ. ಓಕೆ, ಆ್ಯಂಡ್ ಒಂದು ರೀತಿ ಹೇಳಬೇಕು ಅಂದರೆ ನೀವು ನೋಡ್ಬೋದು, ಒಂದು ಎಮೋಷನ್ಸ್ ಅಂತಕ್ಕಂಥದ್ದು, ಎಮೋಷ್ನಲ್ ಅಲೆಗಳಂತಕ್ಕಂಥದ್ದು ತುಂಬ ವಿಪರೀತ ಇದೆ ಈ ಒಂದು ವ್ಯಕ್ತಿಯ ಜೀವನದಲ್ಲಿ. ಅಂದರೆ ಇವ್ರು ಏನೇ ಮಾಡಿದ್ರೂ ಒಂದು ನಿರ್ಧಾರ ಅಂತಕ್ಕಂಥದ್ದು ಇವರು ಕೈಗೊಳ್ಳೋದಕ್ಕಾಗೋದಿಲ್ಲ. ತುಂಬ ಸ್ಟ್ರೆಸ್ ತಗೋತಾರೆ. ನಾನು ಈ ನಿರ್ಧಾರ ತೊಗೊಂಡ್ರೆ ಏನಾಗುತ್ತೆ, ಅಥವಾ ಇದಕ್ಕೆ ನಾನು ಬೆಂಬಲ ಕೊಟ್ಟರೆ ಏನಾಗುತ್ತೆ, ಈ ಕನ್ಫ್ಯೂಷನ್ಸಲ್ಲೇ ಅವರು ನಿಮ್ಮನ್ನು ಅರ್ಧ ಕನ್ಫ್ಯೂಷನ್ಗೆ ನಿಮಗೆ ಒಳಪಡಿಸ್ತಾ ಇದ್ದಾರೆ ಈ ಒಂದು ವ್ಯಕ್ತಿ. ನಾನು ಹೇಳ್ದಂಗೆ ನೀವು ನೋಡ್ಬೋದು, ಎಲ್ಲ ಆಲ್ಮೋಸ್ಟ್ ಒಂದು ಎನರ್ಜೀಸಲ್ಲಿ ಇಬ್ಬರಿಬ್ಬರು ವ್ಯಕ್ತಿ ಅಥವಾ ಎರಡು ನಂಬರ್ 2 ಆಪ್ಷನ್ಸ್ ಅಂತಕ್ಕಂಥದ್ದು ಬಹಳ ಇದೆ. ಆದ್ರೂ ಈ ಒಂದು ಪಾಸಿಟಿವ್ ಶುಕ್ರನ ಎನರ್ಜೀಸ್ನ ನೀವು ಇಲ್ಲಿ ಗಮನಿಸ್ಬೋದು. ಅಂದರೆ ಇಲ್ಲಿ ಎಷ್ಟೇ ಒಂದು ಪಿತೂರಿ ನಡೀತಾ ಇರ್ಬೋದು, ಎಷ್ಟೇ ಒಂದು ನೆಗೆಟಿವ್ ಎನರ್ಜೀಸ್, ಕೆಲವ್ರಿಗೆ ನನಗನ್ಸೋ ಪ್ರಕಾರ, ನನಗೆ ಇಂಟ್ಯೂಷನ್ ಬರೋ ಪ್ರಕಾರ ಕೆಲವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಸಹ ಇಲ್ಲಾಗಿದೆ, ಅಥವಾ ಏನಾದ್ರು ಒಂದು ವಶೀಕರಣದ ಒಂದು ಪ್ರಕ್ರಿಯೆ ಅಂತಕ್ಕಂಥದ್ದು ಸಹ ಇಲ್ಲಾಗಿದೆ. ಸೊ ನಿಮ್ಗೇನಾದ್ರು ಆ ಥರ ಡೌಟ್ಸ್ ಇತ್ತು ಅಂತಾರೆ ದಯವಿಟ್ಟು ಒಂದು ಪರ್ಸ್ನಲ್ ರೀಡಿಂಗ್ನ ತೊಗೊಂಡು ಬುಕ್ ಮಾಡ್ಕೊಳ್ಳಿ. ಯಾವ ಥರ ಎನರ್ಜೀಸ್ ಇದೆ ಅಂತಕ್ಕಂಥದ್ದು ದಯವಿಟ್ಟು ಕ್ಲಾರಿಫೈ ಮಾಡ್ಕೊಳ್ಳಿ, ನಿಮಗೆ ಉತ್ತಮ ಅಂತ ನಾನು ಹೇಳ್ತೀನಿ. ಹಾಗೆ ನಾನು ಹೇಳಿದ ಪ್ರಕಾರ ತುಂಬ ಸ್ವಾರ್ಥಿ ಆಗ್ತಾ ಇದ್ದಾರೆ. ಇಲ್ಲಿ ಪ್ರೀತಿ ಕಾಣಿಸ್ತಾ ಇದೆ, ಶುಕ್ರನ ಪಾಸಿಟಿವ್ ಎನರ್ಜೀಸ್ ಇದ್ರೂ ಬುಧನ ನೆಗೆಟಿವ್ ಎನರ್ಜೀಸ್ ಕಾಣಿಸ್ತಾ ಇದೆ. ಇಲ್ಲಿ ನೋಡ್ಬೋದು, ನಂಬರ್ 5 ನಂಬರ್ 5 ಇದೆ, ಹಾಗೆ 2 6 ಸಹ ಇದೆ. ಅಂದರೆ ಇಲ್ಲಿ ನಿಮ್ಮ ಪ್ರೀತಿ ಎಷ್ಟೇ ಪವಿತ್ರ, ಎಷ್ಟೇ ಒಂದು ಅನ್ಯೋನ್ಯತೆ ಇದ್ರೂ ಈ ಒಂದು ನೆಗೆಟಿವ್ ಎನರ್ಜೀಸ್, ಈ ಒಂದು ಡೆವಿಲ್ ಎನರ್ಜಿ ಏನಿದೆ, ನಾನು ಹೇಳಿದ್ನಲ್ಲ, ಯಾರೋ ಒಂದು ಕೆಟ್ಟ ದೃಷ್ಟಿ ಆಗಿರ್ಬೋದು, ಅಥವಾ ಯಾರೋ ನಿಮ್ಮ ಪ್ರೀತಿನ ಸಹಿಸ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ಕೆಲವೊಂದು ವ್ಯಕ್ತಿಗಳಾಗಿರ್ಬೋದು, ಅವರ ಒಂದು ವಿಕೋಪಕ್ಕೆ, ಅವರ ಒಂದು ಜೆಲೆಸ್ಗೆ ನೀವು ವಿಕ್ಟಿಮ್ ಆಗ್ತಾ ಇದ್ದೀರಾ. ನಿಮ್ಮ ಒಂದು ಬಲಿ ಅಂತಕ್ಕಂಥದ್ದು, ನಿಮ್ಮ ಪ್ರೀತಿಯ ಬಲಿ ಅಂತಕ್ಕಂಥದ್ದು ಇಲ್ಲಿ ಆಗ್ತಾ ಇದೆ. ಸೊ ಈ ಒಂದು ವಿಚಾರವನ್ನು ನೀವು ದಯವಿಟ್ಟು ವೀಕ್ಷಕರೇ ಗಮನದಲ್ಲಿಟ್ಕೊಳ್ಳಿ. ಯಾಕಂದರೆ ಇದು ಹಾಗೇ ನೀವು ಏನು ಆ್ಯಕ್ಷನ್ ತಗೊಳ್ಳದೆ ಬಿಟ್ಟರೆ ಮುಂದೊಂದು ದಿನ ನಿಮಗೆ ಬಹಳ ತೊಂದರೆ ಆಗುವಂಥ ಸಹ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಏನಾಗಿದೆ, ಏನು ಮಾಡಿಸಿದ್ದಾರೆ, ಎಲ್ಲಿದೆ ಆ ಪ್ರಾಬ್ಲಮ್ ಅಂತಕ್ಕಂಥದ್ದು ದಯವಿಟ್ಟು ಸ್ಪಷ್ಟ ಮಾಡಿಕೊಂಡು ಅದಕ್ಕೆ ತಕ್ಕ ಒಂದು ಆ್ಯಕ್ಷನ್ ಅಂತಕ್ಕಂಥದ್ದನ್ನ ಕೈಗೊಳ್ಳೋದು ಬಹಳ ಉತ್ತಮ. ಸೊ ನೀವು ನೋಡ್ಬೋದು, ಥರ್ಡ್ ಪಾರ್ಟಿ ಎನರ್ಜೀಸ್ ಸಹ ಇಲ್ಲಿದೆ, at the same time evil energy ಸಹ ಇಲ್ಲಿ ಕಾಣಿಸ್ತಾ ಇದೆ. ಸಿ, ಒಬ್ರೊಬ್ರಿಗೆ ಒಂದೊಂದಾಗಿರುತ್ತೆ. ಇಲ್ಲಿ ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಒಟ್ಟಿಗೆ ಎನರ್ಜೀಸ್ ಬಂದಿರುತ್ತೆ. ಆದರೆ ಕೆಲವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಕೆಲವ್ರಿಗೆ ಥರ್ಡ್ ಪಾರ್ಟಿ ಇರ್ಬೋದು, ಕೆಲವ್ರಿಗೆ ಕನ್ಫ್ಯೂಷನ್ಸ್ ಆಗಿರ್ಬೋದು, ಇನ್ನು ಕೆಲವ್ರಿಗೆ ಮತ್ತೊಂದಾಗಿರ್ಬೋದು ಅಲ್ವಾ? ಸೊ ಅದಕ್ಕೆ ನಿಮ್ಮ ನಿಮ್ಮ ಒಂದು ಪರಿಸ್ಥಿತಿಗೆ ಅನುಗುಣವಾಗಿ ನಿಮ್ಗೆ ಏನು ಮ್ಯಾಚ್ ಆಗ್ತಾ ಇದೆ ಆ ಎನರ್ಜೀಸ್ನ ಮಾತ್ರ ನೀವು ತಗೊಳ್ಳೋದು ಬಹಳ ಉತ್ತಮ. ಆ್ಯಂಡ್ ನಾನು ಹೇಳ್ದಂಗೆ ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಇನ್ನೂ ಸ್ಪಷ್ಟವಾಗಿ ನನಗೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಏನಾಗಿದೆ ಮೇಡಮ್ ಅಂತ ತಿಳ್ಕೊಳ್ಳೋದಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಸ್ಲಾಟ್ಸ್ನ ಬುಕ್ ಮಾಡಿ ಒಮ್ಮೆ ರೀಡಿಂಗ್ ಮಾಡಿಸಿ. ಓಕೆ, ಸೊ ಅವಾಗ ನಿಮ್ಮ ಎನರ್ಜೀಸ್ನಲ್ಲಿ ನಾವು ರೀಡಿಂಗ್ ಮಾಡಿದಾಗ ತುಂಬ ಸ್ಪಷ್ಟವಾಗಿ ನಿಮ್ಮ ಎನರ್ಜೀಸ್ ಬರುತ್ತೆ. ಆದರೆ ಒಟ್ಟಾರೆ ನಾನು ನೋಡೋದಾದರೆ ಈ ಒಂದು ಎನರ್ಜೀಸ್ ಏನಿದೆ ಇದು ಇಂಪ್ರೂವ್ ಆಗುತ್ತಾ ಒಂದು ಫ್ಯೂಚರಲ್ಲಿ ಅಂತ ನೋಡೋದಾದರೆ, ಯೂನಿವರ್ಸ್, ಪರಮಾತ್ಮ, ಎಸ್, ಇಂಪ್ರೂವ್ ಆಗುತ್ತೆ, ಬಟ್ ಸ್ವಲ್ಪ ಡಿಲೇ ಅಂತಕ್ಕಂಥದ್ದು ಆಗ್ತಾ ಇದೆ ವೀಕ್ಷಕರೇ. ಓಕೆ, ಯಾಕಂದರೆ ಇಲ್ಲಿ ರಿಸಲ್ಟ್ಸ್ ಇದೆ, ಬಟ್ ಏನಂದರೆ ಆ ದಾರಿ ಅಂತಕ್ಕಂಥದ್ದು ಏನಿದೆ ಅದು ಸ್ವಲ್ಪ ಕಠಿಣವಾಗಿ ಇರುತ್ತೆ. ಸೊ ನಂಬರ್ 3 ಅಂತಕ್ಕಂಥದ್ದು ತುಂಬಾ ಬರ್ತಾ ಇದೆ. ಕೆಲವ್ರ ವಿಚಾರದಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸ್ ಸಹ ಇಲ್ಲಿ ತುಂಬ ಯಥೇಚ್ಛವಾಗಿ ಕಂಡು ಬರ್ತಾ ಇದೆ. ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರವಾಗಿ, ನೀವೇನು ಆ್ಯಕ್ಷನ್ ತಗೋಬೇಕು, ಏಂಜಲ್ಸ್ ಕಡೆಯಿಂದ ಯಾವ ಒಂದು ಮೆಸೇಜ್ ಇದೆ ಈ ಒಂದು ವಿಚಾರವಾಗಿ. ಏಂಜಲ್ಸ್ ದಯವಿಟ್ಟು ಗೈಡ್ ಮಾಡಿ. See, within the next few months, ನಾನು ಹೇಳ್ದಂಗೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಈ ಒಂದು ವಿಚಾರವನ್ನು ನಿಮಗೆ ಸುಧಾರಿಸ್ಕೊಳ್ಳೋದಕ್ಕೆ ಅಥವಾ ಒಂದು ಹಂತಕ್ಕೆ ಬರೋದಂಕನೂ ನಿಮಗೆ ಇಲ್ಲಿ ಪ್ರಾಬ್ಲಮ್ ಅಂತಕ್ಕಂಥದ್ದಾಗುತ್ತೆ. ಬಟ್ ತಾಳ್ಮೆ ಇರಲಿ, ಯಾಕಂದರೆ ಈ ಒಂದು ಕಾರ್ಡು ಲೇಟ್ ರಿಸಲ್ಟ್ನ ಸಹ ಇಂಡಿಕೇಟ್ ಮಾಡುತ್ತೆ. ಯೂನಿವರ್ಸ್ ಕಡೆಯಿಂದ ಪಾಸಿಟಿವ್ ಮೆಸೇಜ್ ಇದೆ, ಇಲ್ಲ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ, but within the next few months ಸ್ವಲ್ಪ ಸಮಯ ಅಂತಕ್ಕಂಥದ್ದು ಖಂಡಿತ ತಗೊಳ್ಳುತ್ತೆ ಈ ಒಂದು ವಿಚಾರವಾಗಿ. ಇನ್ನೇನು ಮೆಸೇಜಸ್ ಇದೆ ಯೂನಿವರ್ಸ್ ಕಡೆಯಿಂದ, ಇನ್ನೇನು ಮೆಸೇಜಸ್ ಇದೆ? See, no need to worry, ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತಾ ಇದ್ದಾರೆ ಏಂಜಲ್ಸು. ಎಂಥ ಅದ್ಭುತವಾದ ಮೆಸೇಜ್. ಸೊ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ. ನೀವು ಏನು ಪ್ರಕ್ರಿಯೆ ಮಾಡ್ತಿದ್ದೀರಾ, ಏನು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ, ಅದ್ರ ಮೇಲೆ ನಂಬಿಕೆ ಇಡಿ ನೀವು, ಸಾಕು. ಅದೇ ನಿಮ್ಮನ್ನು ದಡ ಸೇರಿಸುತ್ತೆ. ಇನ್ನೇನಾದರೂ ಇದೆಯಾ ಏಂಜಲ್ಸ್ ಮೆಸೇಜಸ್ ಇದೆಯಾ ವೀಕ್ಷಕರಿಗೆ ಹೇಳಿ. Abundance, wow, such a beautiful.
ನಾನೇನು ಹೇಳೋದೇ ಬೇಕಿಲ್ಲ, because ಎಂಥ ಒಂದು ಅದ್ಭುತವಾದ ಮೆಸೇಜಸ್ ಬರ್ತಾ ಇದೆ. ತಲೆ ಕೆಡ್ಸ್ಕೋಬೇಡಿ, ಎಲ್ಲ ಚೆನ್ನಾಗಾಗುತ್ತೆ. See, this is also a card of abundance. Angels ಅದನ್ನೇ ಹೇಳ್ತಾ ಇದ್ದಾರೆ, ಅಬಂಡೆನ್ಸ್ ಬರುತ್ತೆ, ವೆಯ್ಟ್ ಮಾಡಿ, ಸ್ವಲ್ಪ ಟೈಮ್ ತಗೊಳ್ಳುತ್ತೆ, ಆದರೆ ರಿಸಲ್ಟ್ಸ್ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬಾ ನೇರ ಸಂದೇಶ ಬರ್ತಾ ಇದೆ ನಮ್ಮ ಏಂಜಲ್ಸ್ ಕಡೆಯಿಂದ ಸಹ. ತಲೆ ಕೆಡಿಸ್ಕೋಬೇಡಿ, ಕೆಲವೇ ತಿಂಗಳಲ್ಲಿ ಎಲ್ಲ ಸರಿ ಹೋಗುತ್ತೆ ಅನ್ನುವಂತಹ ಒಂದು ತುಂಬ ಕ್ಲಿಯರ್ ಮೆಸೇಜಸ್ ಬರ್ತಾ ಇದೆ. ಓಕೆ, ಆದರೂ ನೀವು ಯಾರೆಲ್ಲ ನಿಮಗೆ ಪರ್ಸ್ನಲ್ ರೀಡಿಂಗಿನ ಒಂದು ಕ್ಲಾರಿಟಿ ಬೇಕು ಅನ್ನುವವರು ಖಂಡಿತವಾಗ್ಲೂ ಸಂಪರ್ಕ ಮಾಡಿ ವೀಕ್ಷಕರೇ. ಧನ್ಯವಾದ. ಸೊ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ರೆಸೊನೇಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಪ್ರತಿಯೊಬ್ಬರು ಮೆನ್ಷನ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ತಿಳಿಸಿ. ಈ ರೀಡಿಂಗನ್ನು ಕ್ಲೇಮ್ ಮಾಡೋಕ್ಕೆ ಕನೆಕ್ಟೆಡ್ ಆಗಿರಿ, ಸಬ್ಸ್ಕ್ರೈಬ್ ಮಾಡಿ ಪ್ರತಿಯೊಬ್ಬರು ಚಾನಲ್ನ. ಹಾಗೆ ಈ ಒಂದು ಜರ್ನಿ ಏನಿದೆ, ಈ ಒಂದು ಟ್ಯಾರೋ ಜರ್ನಿಯಲ್ಲಿ ಎಲ್ಲರೂ ಭಾಗಿಯಾಗಿ ಅಂತ ನಾನು ಹೇಳ್ತಾ, ಮತ್ತೊಮ್ಮೆ ಮುಂದಿನ ವಿಡಿಯೋನಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆದ ಟಾಪಿಕ್ ಒಂದಿಗೆ ನಿಮ್ಮೆಲ್ಲರನ್ನ ನಾನು ಭೇಟಿ ಮಾಡ್ತೇನೆ. ಹರೇ ಕೃಷ್ಣ ಎವ್ರಿವನ್.